ಈಗ ರಾಜಣ್ಣ ಅವರನ್ನ ವಜಾ ಮಾಡಲಾಗಿದೆ. ವಜಾ ಮಾಡಿದ ನಂತರ ಒಂದಿಷ್ಟು ನಾಯಕರುಗಳು, ಅದರಲ್ಲಿ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ನಾಯಕರುಗಳು ಮಾತನಾಡಿದ್ದಾರೆ ಮತ್ತು ಬಿಜೆಪಿ ನಾಯಕರುಗಳು ಮಾತನಾಡಿದ್ದಾರೆ. ಯಾರೆಲ್ಲ ಏನೇನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಕಾಂಗ್ರೆಸ್ಸಿನ ನಾಯಕರಾದ ರಾಹುಲ್ ಗಾಂಧಿ ಅವರು ಒಬ್ಬ ಸುಳ್ಳಿನ ಸರ್ದಾರ ಅಂಥೇಳಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಇವತ್ತು ಗೊತ್ತಾಗಿದೆ. ಯಾವುದೋ ಇಲ್ಲದಂಥ ವಿಷಯ ತೆಗೆದುಕೊಂಡು ಬಂದು ಮತದಾರ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅಂಥೇಳಿ ಒಂದು ಸುಳ್ಳು ಆರೋಪವನ್ನು ಚುನಾವಣಾ ಆಯೋಗದ ಮೇಲೆ ಅವರು ಮಾಡಿದ್ದರು. ಚುನಾವಣಾ ಆಯೋಗ ಸ್ವಚ್ಛ ಮಾಡುವಂಥ ಮತದಾರ ಪಟ್ಟಿಯನ್ನು ಸ್ವಚ್ಛ ಮಾಡುವಂಥ ಕೆಲಸ ಬಿಹಾರದಲ್ಲಿ ಮಾಡಿದಾಗ ಇದ ರಾಹುಲ್ ಗಾಂಧಿ ಅಲ್ಲಿ ಹೋಗಿ
ಸೆಷನ್ ನಡೀತಿದೆ, ಮಧ್ಯದಲ್ಲಿ ಈ ತರ ಮಾತಾಡ್ತಾ ಗೊತ್ತಿದೆ. ಯಾವುದೇ ತಿಳ್ಕೊಳ್ತೀನಿ, ಕನ್ಫರ್ಮ್ ಮಾಡ್ತೀನಿ. ನೀವ್ ಹೇಳ್ತೀರಿ, ಕನ್ಫರ್ಮ್ ಮಾಡ್ಕೋತೀನಿ.
ಪದೇ ಪದೇ ಹೇಳಿಕೆ ಕೊಡೋದಕ್ಕೆ ಹೈಕಮಾಂಡ್
ನನಗೆ ಗೊತ್ತಿದ್ದ ಪ್ರಕಾರ ಹೈಕಮಾಂಡ್ ಯಾವುದೇ ಸೂಚನೆ ಬಂದಿಲ್ಲ. ಇದು ಕೂಡ ನನ್ನ ಮಾಧ್ಯಮದ ಮೂಲಕನೇ ಗೊತ್ತಾಗಿದೆ. ಸೊ ಹಾಗೆ ಕೇಳ್ತೀನಿ.
ಸಿದ್ದರಾಮಯ್ಯ ಆಪ್ತರಿಗೆ ಹಿಂಗಾದ್ರೆ ಹೆಂಗೆ ಸರ್?
ಸಿದ್ದರಾಮಯ್ಯನವರ ಆಪ್ತ ಪ್ರಶ್ನೆ ಬೇರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳಾದ್ರಿಂದ ಅವರೇ ಉತ್ತರ ಹೇಳ್ತಾರೆ.
ಹಾ ಸರ್. ಹಾ ಸರ್.
ನನ್ನ ಪ್ರಕಾರ ಅವ್ರು ರಾಜೀನಾಮೆ ಕೊಟ್ಟಿದ್ದು ಗೊತ್ತಿಲ್ಲ ನನಗೆ, ರಾಜೀನಾಮೆ ಅಂಗೀಕಾರದ ಗೊತ್ತಿಲ್ಲ. ಟಿವಿನಲ್ಲಿ ಬರ್ತಾ ಇದ್ದದ್ದು ನೋಡಿದೆ, ಟಿವಿನಲ್ಲಿ ಬಂದದ್ದನ್ನು ನಾನು
ಸರ್, ಅಕ್ಟೋಬರ್ ಕ್ರಾಂತಿ ಅಂತ ಬಿಜೆಪಿ ಹೇಳ್ತಾ ಇತ್ತು.
ನೀವೇನು ಸಲಹೆ ಕೊಟ್ಟಿಲ್ವಾ ಸರ್?
ಬಿಜೆಪಿ ಅವರು ಹೇಳೋದಕ್ಕೂ ಇದು ಆಗ್ತಿರೋದಕ್ಕೂ ಏನೋ ಹೊಂದಾಣಿಕೆ ಇದೆ ಅಂತ ಅನ್ಸಲ್ವಾ ಸರ್?
ಅವರೇ ಹೇಳ್ತಿದ್ರು. ಇಲ್ಲ, ಸ್ವಲ್ಪ let me answer.
ಮಾತಾಡಿ.
ನಾನು ಈಗ ನಾನು ಅವ್ರ ಜೊತೆ ಕೂತಿದ್ದೆ, ಅವ್ರು ರಾಜೀನಾಮೆ ಕೊಟ್ಟಿದ್ದ ಬಗ್ಗೆ ನನಗೇನು ಗೊತ್ತಿಲ್ಲ. ಮತ್ತೆ ರಾಜೀನಾಮೆ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಅಂಗೀಕಾರವಾಗಿದ್ರೆ ಸದನ ನಡೆದಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಆ ವಿಚಾರದಲ್ಲಿ ಯಾತಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ವಿಚಾರವನ್ನು ಹೇಳ್ತಾರೆ.
ಹೈಕಮಾಂಡ್ ಮುಜುಗರ ಆಗಿದೆ ಸರ್ ಅವ್ರ ಹೇಳಿಕೆಯಿಂದ.
ನನ್ಗೆ ಗೊತ್ತಿಲ್ಲ,
ಸರ್, ಈಗ ರಾಜೇಂದ್ರ ಅವರು ಮತಗಳ್ಳತನ ಆಗಿದ್ದಕ್ಕೆ ನಮ್ಮ ಸರ್ಕಾರದ್ದು ತಪ್ಪಿದೆ ಅಂತ ಹೇಳಿದ್ರು. ಇದನ್ನ ತಾವು ಸಮರ್ಥಿಸ್ಕೊಳ್ತೀರಾ ಅಥವಾ ಅವರು ಹೇಳಿದ್ದು ಸರಿ ಅಂತ ಹೇಳ್ತೀರಾ ಸರ್?
ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ, ಪತ್ರಿಕೆಯಲ್ಲಿ ಓದಿದ್ರ ಬಗ್ಗೆ ನಾನು ಪ್ರತಿಕ್ರಿಯಿಸೋದು ತಪ್ಪಾಗ್ತದೆ. ನೀವು ಇಲ್ಲ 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 ಪತ್ರಿಕೆಯಲ್ಲಿ ಓದಿದ ಇಲ್ಲ ಇಲ್ಲ ಇಲ್ಲ.
ಹಿಂದೆಲ್ಲ ಪ್ರತಿಕ್ರಿಯಿಸ್ತಿದ್ರ, ಈಗ ಯಾಕೆ ಸರ್ ಡಬಲ್ ಸ್ಟ್ಯಾಂಡರ್ಡ್ ತಮ್ಮದು? ನಿಮ್ಮ ಪರವಾಗಿದ್ದಾಗ ಒಂದು ಹೇಳಿಕೆ, ನಿಮ್ಮ ವಿರುದ್ಧ ಹೇಳಿಕೆ.
ನನಗೆ ಗೊತ್ತಿಲ್ಲ, ನೀವು ಮಾಧ್ಯಮದವರು ಹೇಳ್ತಾ ಇದ್ದೀರಾ, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಸರ್, ರಾಜೀನಾಮೆ ಅಂಗೀಕಾರ ಆಗಿದೆ ಅಂತ ಸ್ವತಃ ಹೇಳ್ತಾ ಇರುವಂತದ್ದು
ರಾಜೀನಾಮೆ ಕೊಟ್ಟಿರೋದೇ ಗೊತ್ತಿಲ್ಲ ಅಂದ್ರೆ ಅಂಗೀಕಾರ ಆಗೋದು ಹೆಂಗೆ ಗೊತ್ತಾಗುತ್ತೆ ನನಗೆ?
ಸರ್. ಯಾವ ವಿಚಾರವಾಗಿ ಸರ್ ಈ ಒಂದು ರಾಜೀನಾಮೆ?
I am not aware.
At least sir ವಿಚಾರಗಳು ವಿಚಾರ ಆದ್ರೂ ಕೇಳಿ ಬರ್ತಾ ಇದೆ. ರಾಜೇಂದ್ರ ರಾಜಣ್ಣ ಅವರು ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ಇದು ನಿಮ್ಮ ಮಾಧ್ಯಮದಲ್ಲಿ ಮಾತ್ರ ಬರ್ತಾ ಇರೋದು ಹೊರತು ಅಲ್ಲೇನು ನಮ್ಮಲ್ಲಿ ಏನೂ ಚರ್ಚೆ ನಡೆದಿಲ್ಲ.
ಇದಿಷ್ಟು ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರ ಮಾತು. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಕವನ ಶಿವಣ್ಣ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.
ಎರಡನೇ ವಿಕೆಟ್ ಪತನ. ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ, ಕೆಲವೇ ಸೆಕೆಂಡು, ನಿಮಿಷ ಅಲ್ಲ, ಕೆಲವೇ ಸೆಕೆಂಡ್ಗಳಲ್ಲಿ ಅವರು ಮಂತ್ರಿಯಿಂದ ವಜಾ ಆಗ್ತಾ ಇದ್ದಾರೆ. ನನಗೆ ಮಾಹಿತಿ ಬಂತು, ಈಗಾಗಲೇ ಸಹಿ ಆಗಿದೆ, ಎಲ್ಲ ಗೆಜೆಟ್ಗೆ ಹೋಗ್ತಾ ಇದೆ. ಈಗ ರಾಜಣ್ಣ ನ್ಯಾಯಕ್ಕಾಗಿ ಎಲೆಕ್ಷನ್ನಲ್ಲಿ ತಪ್ಪಾಗಿಲ್ಲ ಅಂತೇಳಿ ಸತ್ಯ ಹೇಳಿದ್ರು. ರಾಹುಲ್ ಗಾಂಧಿಗೆ ಕಪ್ಪಾಳ ಮೋಕ್ಷ ಆಯ್ತು. ಕಪ್ಪಾಳ ಕೊಡದಿಲ್ಲ ಅಷ್ಟೇ, ಕಪ್ಪಾಳ ಮೋಕ್ಷ ಆಯ್ತು. ಅದರ ರಿವೆಂಜ್ ಅನ್ನ ರಾಹುಲ್ ಗಾಂಧಿ ತೀರ್ಸ್ಕೊಂಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಮಾತಾಡೋ ಹಕ್ಕಿದೆ. ಸತ್ಯವನ್ನ ಹೇಳಿದ್ದಾರೆ. ನಮ್ಮ ಸರ್ಕಾರ ಇತ್ತು, ನಮ್ಮದೇ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇದರಲ್ಲೇನು ಮಿಸ್ಟೇಕ್ ಇದೆ? ಮೊದಲು ವಾಲ್ಮೀಕಿಯಲ್ಲಿ ಫಸ್ಟ್ ಬಲಿ ನಾಗೇಂದ್ರ, ಎಸ್ ಟಿ ವಾಲ್ಮೀಕಿ ಜನಾಂಗ. ಎರಡನೇ ಬಲಿ ತುಮಕೂರು ಕೋಆಪರೇಟಿವ್ minister rajanna Valmiki. ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ವಾಲ್ಮೀಕಿಗಳಿಗೆ ವಾಲ್ಮೀಕಿಗಳಿಗೆ ರಾವು ಕಾಲ ಬಂದಿದೆ, ರಾವು ಕಾಲ ಪ್ರಾರಂಭ ಆಗಿದೆ. ಕಾಂಗ್ರೆಸ್ ಅವ್ರಿಗೆ ಅವ್ರು ಕಂಡ್ರೆ ಆಗಲ್ಲ.
ರಾಹುಲ್ ಕಾಲ,
ಈಗ ರಾಹುಲ್ ಕಾಲ, ರಾಹುಲ್ ಕಾಲ ಅವ್ರಿಗೆ ಹ್ಮ್ ರಾಹುಲ್ ರಾಹುಲ್ ಕಾಟದಿಂದ ಈ ಎರಡು ಸ್ಥಾನಗಳು ಹೋಗಿದೆ.
ರಾಹುಲ್ ಕಾಲ.
ಕಾಂಗ್ರೆಸ್ ಪಾರ್ಟಿ ಇವತ್ತು ನಾನು ಅಕ್ಟೋಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದೆ, ಆಗಸ್ಟಲ್ಲೇ ಶುರು ಆಗ್ಬಿಟ್ಟೈತೆ ಕ್ರಾಂತಿ ಆಗಕ್ಕೆ. ಅಂದ್ರೆ ಈ ಸರ್ಕಾರದ ಒಂದೊಂದೇ ಕಲ್ಲು ಉದುರ್ತಾ ಇದೆ. ಸಿದ್ದರಾಮಯ್ಯನವರ ಬೆಂಬಲಿಗರು ಒಬ್ಬೊಬ್ಬರೇ ಕಾಣೆ ಆತಾವ್ರೆ. ನಾಗೇಂದ್ರನು ಅವ್ರ ಬೆಂಬಲಿಗ, ರಾಜಣ್ಣ ಅಂತೂ ಮೌತ್ ಪೀಸ್, ಸಿದ್ದರಾಮಯ್ಯನವರ ಮೌತ್ ಪೀಸ್ ರಾಜಣ್ಣ. ಮೊನ್ನೆ ಹಾಸನದ ಉಸ್ತುವಾರಿ ತೆಗೆದ್ರು, ಈಗ ಮಂತ್ರಿನೇ ತೆಗೆದ್ಬಿಟ್ರು. ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಪ್ರಜಾಪ್ರಭುತ್ವದ ವಿರೋಧಿ. ಇಂಥ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥದಕ್ಕೆ ನಾಲಾಯಕ್ ಸಿದ್ದರಾಮಯ್ಯ. ಇವಾಗ ಅಸೆಂಬ್ಲಿಯಲ್ಲಿ ಹೇಳಿದ್ರು ಎಚ್ ಕೆ ಪಾಟೀಲ್ ಅವರು, ಏ ಏನು ಹಾಗೇ ಇಲ್ಲ, ಏನು ಹಾಗೇ ಇಲ್ಲ ಅಂತ. ಈಗ ಇನ್ನ ಗೆಜೆಟ್ ಬರ್ತಾ ಇದೆ, ಅವಾಗ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತತೆ. ಅಸೆಂಬ್ಲಿಯಲ್ಲಿ ಏನ್ ಹೇಳಿದ್ರಿ ನೀವು? ಏನು ಆಗಿಲ್ಲ, ಎಲ್ಲ ಸರಿ ಇದೆ, ನೀವು ಬಿಜೆಪಿ ಅವ್ರ ಭ್ರಮೆ. ಈಗ ಯಾರ ಭ್ರಮೆ? ನಿಮ್ಮದು ಭ್ರಮೆ, ನೀವು ಭ್ರಮೆಯಲ್ಲಿರೋರು. ಇಂಥ ಸಿದ್ದರಾಮಯ್ಯನವರ ಒಂದೊಂದೇ ಕುರ್ಚಿಯ ಕಾಲುಗಳು ಅಲುಗಾಡ್ತಾ ಇದೆ. ಅಕ್ಟೋಬರಲ್ಲಿ ಸಿದ್ದರಾಮಯ್ಯ ಹೋಗಕ್ಕೆ ಏನ್ ಬೇಕೋ ಅಷ್ಟು ಪ್ಲಾನ್ ಅನ್ನ ಡಿ ಕೆ ಶಿವಕುಮಾರ್ ಅವ್ರು ಮಾಡಿದ್ದಾರೆ. ಎರಡು ಕಾಲ್ ಕಿತ್ತಾಕಿದ್ದಾರೆ, ಇನ್ನೆರಡರ ಮೇಲೆ ನಿಂತಿದೆ, ಇನ್ನೊಂದು ಕಾಲ್ ಕಿತ್ತರು ಬಿದ್ದೋಗ್ಬಿಡ್ತೈತಿ ಚೇರು. ಆ ಪಕ್ಕ ಪಕ್ಕ ಡೌಟೇ ಇಲ್ಲ. ಯಾಕೆಂದ್ರೆ ಹಿಂದುಳಿದ ವರ್ಗದ ಒಂದು ವರದಿಯನ್ನ ಬರ್ದಂಗ್ ಮಾಡಿದ್ರಲ್ಲ, ಯಾರು ಮಾಡಿದ್ದು? ಇದೇ ಡಿ ಕೆ ಶಿವಕುಮಾರ್. ಈಗ ಸಿದ್ದರಾಮಯ್ಯನವ್ರದ್ದು ಮೌತ್ ಪೀಸ್ ಎರಡನೇ ವಿಕೆಟ್ ಅಂದ್ರೆ ಈ ಸರ್ಕಾರ ಎರಡನೇ ವಿಕೆಟ್ ಅನ್ನ ಕಳ್ಕೊಂಡು ಒಂದ್ ರೀತಿ ನಗೆ ಪಾಟ್ಲಾಗಿದೆ. ಲೂಟಿ ಅರವತ್ತು ಪರ್ಸೆಂಟ್ ಲೂಟಿ ಹೊಡಿತಾ ಇರೋ ಸರ್ಕಾರ ತೊಲಗಲಿ ಅಂತ ಜನನು ಕಾಯ್ತಾ ಇದ್ದಾರೆ.